ಹಾಯ್ ಫ್ರೆಂಡ್ಸ್, aase ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನನಗೆಲ್ಲ ಸಪೋರ್ಟ್ ಮಾಡ್ತಾ ಇರೋ, ನನ್ನ ಚಾನಲನ್ನು ವೀಕ್ಷಿಸ್ತಾ ಇರೋ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. aase ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಮ್ಮ ಲಕ್ಕಿಯ ಫ್ರೆಂಡ್ಸ್ ಆದಂಥ ರಾಧಾ ಮತ್ತು ರುಕ್ಮಿಣಿಯನ್ನು ಸರ್ಪ್ರೈಸ್ ಗಿಫ್ಟಾಗಿ ಸೂರ್ಯ ಬರ್ತಡೆಗೆ ಕರ್ಕೊಂಬರ್ತಾನೆ. ಅದನ್ನು ನೋಡಿದಂಥ ನಮ್ಮ ಲಕ್ಕಿ ತುಂಬಾ ಖುಷಿ ಪಡ್ತಾಳೆ. ಅವರು ಒಬ್ರಿಗೊಬ್ರು ಪಾಪ ಭಾಳ ದಿನ ಆಗಿರುತ್ತೆ ನೋಡಿಬಿಟ್ಟು ಅವರು ಒಬ್ರಿಗೊಬ್ರು ತುಂಬಾ ಖುಷಿ ಪಡ್ತಾರೆ. ಆಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪರಿಚಯ ಮಾಡಿಕೊಡ್ತಾರೆ ಲಕ್ಕಿ, ಇವರು ನನ್ನ ಮಗ ರಂಗನಾಥ ಅಂತ ಹೇಳಿದಾಗ, ಅಲ್ಲ ಕಣೆ ನಿಂಗೆ ಇಬ್ಬರಿದ್ರಲ್ಲ ಮಕ್ಕಳು ಅಂದಾಗ, ಒಬ್ಬನು ಜಗನ್ನಾಥ, ಅವನು ಚಿತ್ರದುರ್ಗದಲ್ಲಿರ್ತಾನೆ, ಇವನು ರಂಗನಾಥ ಅಂತ ಹೇಳ್ತಾರೆ. ಅವನು ರಂಗನಾಥ ಅವರು ಅವರ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡ್ಕೋತಾರೆ. ಎಂಥ ಸಂಸ್ಕೃತಿ ಅಮ್ಮ ಅಂತ ಅಂದಾಗ ರಂಗನಾಥ್ ಅವರು, ಇದು ಸಂಸ್ಕೃತಿ ನಮ್ಮ ಅಮ್ಮನಿಂದ ಬಂದಿರೋದು, ಬಟ್ ಇವಾಗಿನ ಜನ್ರೇಷನಲ್ಲಿ ಈ ರೀತಿ ಸಂಸ್ಕೃತಿ ಇಲ್ಲ ರೀ ಅಂತ ಹೇಳ್ತಾರೆ. ನಂತರ ಈಕೆ ನನ್ನ ಸೊಸೆ ಶಾಂತಿ, ಈಕೆಗೆ ನಾ ಸಕ್ಕರೆ ಅಂತೀನಿ ಅಂತ ಹೇಳ್ತಾಳೆ. ಶಾಂತಿ ಅಲ್ಲೇ ಕುಂತು ನಮಸ್ಕಾರ ಮಾಡ್ತಾಳೆ. ಆವಾಗ ಅಜ್ಜಿ, ಏಕೆ ದೊಡ್ಡವ್ರಿಗೆ ಎದ್ದು ನಿಂತು ನಮಸ್ಕಾರ ಮಾಡೋಕ್ಕಾಗಲ್ವಾ ಅಂತ ಹೇಳಿದಾಗ, ನಂತರ ಎದ್ದು ನಿಂತು ಇಬ್ಬರು ಅಜ್ಜಿಯರಿಗೆ ನಮಸ್ಕಾರವನ್ನು ಮಾಡ್ತಾಳೆ ನಮ್ಮ ಶಾಂತಿ. ಆವಾಗ ಹೇಳ್ತಾಳೆ ಈ ಲಕ್ಕಿ, ಈ ಇವಳಿದ್ದಾಳೆ ನೋಡಿ ಈಕೆ ಶಾಂತಿ, ಇವಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ಇವರ ಪ್ರೀತಿ ಮಗ ಇವನು ಮನೋಜ, ಇವನೇ ನನ್ನ ಹಿರಿಯ ಮೊಮ್ಮಗ ಅಂಥೇಳಿ ಇವನನ್ನು ಪರಿಚಯ ಮಾಡಿಕೊಡ್ತಾರೆ. ಆವಾಗ ನಮ್ಮ ರಾಧಮ್ಮನವರು, ಇವನು ಬಾಲ್ಯದಲ್ಲಿ ಏನೇ ಮೈ ಮೇಲೆ ಎತ್ಕೊಂಡ ತಕ್ಷಣವೇ ಒಂದ ಮಾಡಿಬಿಡ್ತಿದ್ದ ಇವನ್ನಂತ ಅದನ್ನೆಲ್ಲ ಹೇಳ್ತಾರೆ. ಆವಾಗ ಮನೆಯವರೆಲ್ಲರೂ ಕೂಡ ನಗ್ತಾರೆ. ಆವಾಗ ಮನೋಜ್ಗೆ ತುಂಬಾ ನಾಚಿಕೆ ಆಗುತ್ತೆ. ನಂತರ ಇವನು ನನ್ನ ಯ ಸಣ್ಣ ಮೊಮ್ಮಗ ರವಿ ಮತ್ತು ಶ್ರುತಿ, ಇವಳು ಡಬ್ಬಿಂಗ್ ಮಾಡ್ತಾಳೆ, ಧಾರಾವಾಹಿ ಎಲ್ಲ ಸೂಪರಾಗಿ ಮಾಡ್ತಾಳೆ ಕಣೆ ಈಕಿ ಅಂತ ಶ್ರುತಿನ ಪರಿಚಯ ಮಾಡಿಕೊಟ್ಟಾಗ ನಮ್ಮ ರಾಧಮ್ಮನವರು, ಏ ನಿಮ್ಮ ಅಜ್ಜಿನೂ ಕೂಡ ತುಂಬ ಚೆನ್ನಾಗಿ ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಅವ್ರಿಗೆ ಚಾನ್ಸ್ ಕೊಡಿ ಅಂತ ಹೇಳಿ ಎದ್ದು ನಿಂತು ಬಾಳ ಬಂಗಾರ ನೀನು ಅಂತ ಹೇಳಿ ಆ ಸಾಂಗಿಗೆ ಮೂರು ಜನನೂ ಕೂಡ ಸ್ಟೆಪ್ ಹಾಕ್ತಾರೆ. ಅದನ್ನು ನೋಡಿ ಮನೆಯವರೆಲ್ಲರೂ ಕೂಡ ನಗ್ತಾರೆ. ನೀನು ಈ ಅಜ್ಜಿಗೆ ಚಾನ್ಸ್ ಕೊಡಿಸೇ ಅಂತ ಶ್ರುತಿಗೆ ಈ ರಾಧಾ ರುಕ್ಮಿಣಿಯವರು ಹೇಳ್ತಾರೆ. ಮತ್ತು ಮೂರು ಜನನೂ ಕೂಡ ಬಾಳ ಬಂಗಾರ ನೀನು, ಹನಿಯ ಸಿಂಧೂರ ನೀನು ಅಂತ ತುಂಬ ಚೆನ್ನಾಗಿ ಏನಪ್ಪ ಅಂದ್ರೆ ಹಳೆಯ ಕಾಲದ ಆ ಸಾಂಗಿಗೂ ಅವರ ನೃತ್ಯನೂ ತುಂಬ ಚೆನ್ನಾಗಿತ್ತು, ಅರ್ಥಭರಿತ ಹಾಡು. ನಂತರ ಇವನು ನನ್ನ ಸ ಪ್ರೀತಿ ಮೊಮ್ಮಗ ಸೂರ್ಯಕಣೆ, ಅವನ ಹೆಂಡತಿ ಮೀನಾ ಅಂತ ಅವ್ರನ್ನು ಪರಿಚಯ ಮಾಡಿಕೊಡ್ತಾರೆ. ಮತ್ತು ಇವರು ಮೀನಾರ ತಾಯಿ, ಇವರು ಸಿರಿವಂತಿಕೆ ಕಡಿಮೆ ಇದ್ದರೂ ಕೂಡ ಗುರು ಗುಣದಲ್ಲಿ ಇವರು ಬಹಳ ಸಿರಿವಂತರಿದ್ದಾರೆ ಅಂತ ಅವ್ರನ್ನ ವರ್ಣನೆ ಮಾಡ್ತಾಳೆ. ಅಲ್ಲ ಕಣೆ, ಇವ ಮನೋಜ ರೋಹಿಣಿ ಮಾತಾಡ್ತಾರೆ, ಅಲ್ಲ ಇವರು ಸೂರ್ಯ ಏನೂ ಕೊಡಲ್ಲ ಗಿಫ್ಟ್ ಅಂದ್ರೆ ಇವ್ನು ಇಂಥ ಗಿಫ್ಟ್ ಕೊಟ್ಟನಲ್ಲ, ನಮಗೆಲ್ಲಿ ಅಜ್ಜಿಯಿಂದ ಬರೋ ಗಿಫ್ಟ್ ಮಿಸ್ ಆಗುತ್ತಾ ಅಂತ ಪಾಪ ಅದೇ ಜ್ಞಾನದಲ್ಲಿ ಅವ್ರು ಇರ್ತಾರೆ. ನಂತರ ಎಲ್ಲರೂ ಕೂಡ ಬರ್ತಡೇ ಬನ್ನಿ, ನೀವು ಬನ್ನಿ, ಈ ಬ ಫ್ರೆಂಡ್ಶಿಪ್ ಡೇನೇ ಆಗಲಿ ಬರ್ತಡೇ ಡೇನು ಎರಡೂ ಕೂಡ ಇಲ್ಲೇ ಆಗಲಿ ಅಂತ ಸೂರ್ಯ ಉಷ್ಟ್ರನ್ನೂ ಸೇರಿಸ್ಬಿಟ್ಟು ಕೇಕನ್ನು ಕಟ್ ಮಾಡಿಸಿ ಎಲ್ಲರೂ ಕೂಡ ಖುಷಿಯನ್ನು ಹಂಚ್ಕೋತಾರೆ.
ರಾಧಾ ಅಮ್ಮ, ರುಕ್ಮಿಣಿ ಮತ್ತು ಈ ನಮ್ಮ ಲಕ್ಕಿ ಅಜ್ಜಿ ಮೂವರು ಕೂಡ ಕೇಕನ್ನು ಕಟ್ ಮಾಡಿ ಸಿಹಿಯನ್ನು ಎಲ್ಲರೂ ಕೂಡ ಹಂಚ್ಕೋತಾರೆ. ನಂತರ ಮೀನಾ, ರೀ ಅಜ್ಜಿಗೆ ನಾನು ಒಂದು ಗಿಫ್ಟ್ ಕೊಡ್ತೀನಿ ರೀ ಅಂದಾಗ, ಏನೇ ಮೀನಾ ನಿನ್ನ ಗಿಫ್ಟ್ ಅಂದಾಗ, ಹೀಗೆ ರೀ ಆ ಅಜ್ಜಿ ಓಲ್ಡ್ ಮೆಮ್ರೀಸ್ನ ವಿಡಿಯೋ ಮಾಡಿದ್ದೀನಿ, ಅದನ್ನು ಪ್ಲೇ ಮಾಡ್ತೀರಾ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಮ ರವಿಯನ್ನು ಕರ್ಕೊಂಡು ಹೋಗಿ ಆ ಒಂದು ವಿಡಿಯೋವನ್ನು ಟಿ ವಿಲಿ ಪ್ಲೇ ಮಾಡೋಕ್ಕೆ ಹೋಗ್ತಾನೆ. ರಂಗನಾಥ್ ಅವರು ಏನು ಮಾಡ್ತಾ ಇದೀವಿ ಸೂರ್ಯ ಅಂದಾಗ, ಇಲ್ಲ ಅಜ್ಜಿದು ಓಲ್ಡ್ ಮೆಮ್ರೀಸನ್ನು ಮೀನಾ ವಿಡಿಯೋ ಮಾಡಿದಾಳಂತೆ ಹಾಕೋಣ ಅಂತ ಹಾಕ್ತಾರೆ. ಅವಾಗ ಅಜ್ಜಿ ತನ್ನ ಜೀವನದ ಅನುಭವದ ಮಾತುಗಳನ್ನು ಹೇಳ್ತಾಳೆ. ಯಾರೂ ಕೂಡ ಸಿರಿವಂತರಲ್ಲ, ಯಾರೂ ಕೂಡ ಬಡವರಲ್ಲ. ನಾವು ಅರವತ್ತು ರೂಪಾಯಿ ಕೊಟ್ಟು ಅಕ್ಕಿ ತಂದು ಅನ್ನ ಮಾಡಬೇಕಾದ್ರೆ ಅದಕ್ಕೆ ಆರು ರೂಪಾಯಿ ಉಪ್ಪು ಸೇರಿದಾಗ ರುಚಿ ಬರುತ್ತೆ. ಈ ನಮ್ಮ ಶಾಂತಿ ಇದ್ದವ್ರಿಗೆ ಸಿರಿವಂತರಿಗೆ ಅಷ್ಟೇ ಬೆಲೆ ಕೊಡ್ತಾಳೆ, ಕಡಿಮೆ ಅಂದರೆ ಯಾರು ಬಡವರು ಇರ್ತಾರೆ ಅವ್ರಿಗೆ ಬೆಲೆ ಕೊಡಲ್ಲ. ಆ ರೀತಿ ಮಾಡಬಾರ್ದು, ಎಲ್ಲರನ್ನೂ ಕೂಡ ನಾವು ಸರಿ ಸಮಾನವಾಗಿ ನೋಡ್ಕೋಬೇಕು. ಉಪ್ಪಿಲ್ಲದೆ ಅನ್ನ ಮಾತ್ರ ಪರಿಪೂರ್ಣ ಆಗೋದಿಲ್ಲ ಅಂತ ಹೇಳಿ ಆಕೆ ತನ್ನ ಅನುಭವವನ್ನು ಹೇಳ್ತಾಳೆ. ನಂತರ ಅವರು ರಾಧಮ್ಮನವರು ರುಕ್ಮಿಣಿ ಅಮ್ಮನವರು ಹೊರ ಹೊರಡೋ ಸಿದ್ಧತೆ ಆಗತ್ತೆ. ಆವಾಗ ಲಕ್ಕಿ ಮೀನಾಗೆ ಅವ್ರಿಗೆ ಅರಿಶಿನ ಕುಂಕುಮ ಕೊಡು ಅಂತ ಹೇಳ್ತಾಳೆ. ಮೀನಾ ಅವರಿಬ್ಬರಿಗೂ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಕೂಡ ಪಡ್ಕೋತಾಳೆ. ಅವರು ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಬನ್ನಿ ಅಜ್ಜಿ, ಅವಾಗವಾಗ ಬರ್ತಾಯಿರಿ, ಅಮ್ಮ ಬಂದಾಗ ನಿಮ್ಮನ್ನ ಕರೆಸ್ತೀನಿ ಅಂತ ರಂಗನಾಥ್ ಅವರು ರಾಧಮ್ಮನವ್ರಿಗೆ ರುಕ್ಮಿಣಿ ಅವ್ರಿಗೆ ಹೇಳಿ ಕಳಿಸ್ತಾರೆ. ನಾನು ನಮ್ಮ ಅಮ್ಮ ಬಂದಾಗ ನೀವು ಕೊಡ್ಬೇಕು, ಬ ಇಬ್ಬರು ಅಮ್ಮರು ಬರಬೇಕಮ್ಮ ಅಂತ ಹೇಳಿ ಕಳಿಸ್ತಾರೆ. ಆಯಿತು ಬರ್ತೀವಿ ಅಂತ ಬಾಯ್ ಅಂತ ಹೋಗ್ತಾರೆ. ಅವ್ರು ಇನ್ನೂ ಹೋಗೋ ಪುರ್ಸೊತ್ತಿಲ್ಲದೆ ನಮ್ಮ ಮನೋಜ, ಅಜ್ಜಿ ಗಿಫ್ಟ್ ಎಲ್ಲಿ, ಗಿಫ್ಟ್ ಎಲ್ಲಿ ಅಜ್ಜಿ, ಯಾರಿಗೆ ಕೊಡ್ತೀಯ ಅಜ್ಜಿ ಗಿಫ್ಟು ಅಂತ ತುಂಬಾ ಕ್ಯೂರಿಯಾಸಿಟಿಯಾಗಿ ಕೇಳ್ತಾನೆ. ಆವಾಗ ನಮ್ಮ ಲಕ್ಕಿ, ಕೊಡ್ತೀನಿ ನನ್ನ ಗಿಫ್ಟು, ಶಾಂತಿ ದೇವ್ರ ಮನೆಯಲ್ಲಿದೆ ತೊಗೊಂಡು ಬಾ ಅಂತ ಹೇಳ್ತಾಳೆ. ಶಾಂತಿ ಹೋಗಿ ತೊಗೊಂಡ್ಬಂದು ಅಜ್ಜಿ ಕೈಲಿ ಕೊಡ್ತಾಳೆ. ಆವಾಗ ಅಜ್ಜಿ ಹೇಳ್ತಾಳೆ, ಮನೋಜ ನನಗೆ ಈ ಹವಳದ ಹಾರವನ್ನು ಕೊಟ್ಟ, ಅವನ ಹೆಂಡತಿ ನನಗೆ ಈ ರೀತಿ ಸುಂದರವಾಗಿ ಕಾಣುವಂಗೆ ಮಾಡಿದ್ಲು. ಇಬ್ಬರಿಗೂ ಕೂಡ ನಾ ನನ್ನ ಬ ಅವರ ಗಿಫ್ಟ್ ನನಗೆ ತುಂಬಾ ಮನಸ್ಸಿಗೆ ಹಿಡಿಸಿದೆ ಅಂದ ತಕ್ಷಣ ಅವ್ರು ನಮಗೆ ಗಿಫ್ಟ್ ಬರುತ್ತೆ ಅನ್ಕೋತಾರೆ. ಆವಾಗ ಅಜ್ಜಿ ನಿಮಗೆ ನನ್ನ ಆಶೀರ್ವಾದ ಇರಲಿ ಅಂತ ಆಶೀರ್ವಾದವನ್ನು ಮಾಡ್ತಾಳೆ. ಮತ್ತು ರವಿ ಶ್ರುತಿಗೂ ಕೂಡ ನೀವು ಗಿಫ್ಟ್ ನನಗೆ ಶ್ರುತಿ ನಿಂದು ಭಾಳ ಇಷ್ಟ ಆಯ್ತಮ್ಮ ಅಂತ ಹೇಳ್ತಾರೆ. ಆವಾಗ ಅವರು ಕೂಡ ಖುಷಿ ಪಡ್ತಾರೆ. ಆವಾಗ ಶಾಂತಿ ರಂಗನಾಥ್ ಅವ್ರನ್ನೂ ಇಷ್ಟರು ಇರ್ತಾರಲ್ಲ, ಅವಾಗೇ ಅಜ್ಜಿ ಹೇಳ್ತಾಳೆ, ನನ್ನ ಮಗ ರಂಗನಾಥ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ತುಂಬ ಚೆನ್ನಾಗಿ ನಂಗೆ ಖುಷಿ ಪಡಿಸಿದ ಅಂತ ಹೇಳಿದಾಗ ಕಸ್ತೂರಿ, ಏ ಶಾಂತಿ ನಿನಗೆ ಬರುತ್ತೆ ಕೆಫ್ ಗಿಫ್ಟು, ನಿಮ್ಮ ಮನೆಯವ್ರಿಗೆ ಕೊಟ್ಟರೆ ನಿನಗೆ ಅಲ್ವಾ ಅಂತ ಮಾತಾಡ್ತಾ ಇರ್ತಾರೆ. ಆವಾಗ ಅಜ್ಜಿ, ನನ್ನ ಮೊಮ್ಮಗ ಸೂರ್ಯನಿಂದ ನನಗೆ ಯಾವುದು ಗಿಫ್ಟ್ ಬರಲಿಲ್ಲ ಅಂದಾಗ ಸೂರ್ಯ, ಅಜ್ಜಿ ನಾ ಕುಚೇಲ ಅಜ್ಜಿ, ನಾನು ಏನು ಕೊಡೋಕ್ಕಾಗುತ್ತೆ ನಿನಗೆ ಅಂತ ಹೇಳ್ತಾನೆ. ಆವಾಗ ನಮ್ಮ ಅಜ್ಜಿ, ಸೂರ್ಯ ನನಗೆ ನಿನ್ನಿಂದ ಯಾವುದೇ ದುಡ್ಡು ಹಣ ಯಾವ ಬಂಗಾರ ಯಾವುದೂ ಕೂಡ ಬೇಡ, ಅದಕ್ಕಿಂತ ಅಮೂಲ್ಯವಾದ ಒಂದು ಗಿಫ್ಟನ್ನು ನೀನು ನನಗೆ ಕೊಟ್ಟಿದ್ದೀಯ, ನಿಮ್ಗೆ ನೀ ತಂದಂಥ ಗಿಫ್ಟೇ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾರೆ. ನಂತರ ಆ ಬಾಕ್ಸಲ್ಲಿ ಏನು ದೇವ್ರ ಮನೆಯಿಂದ ಶಾಂತಿ ಬಾಕ್ಸ್ ತಂದು ಕೊಟ್ಟಿರ್ತಾಳಲ್ಲ, ಆ ಬಾಕ್ಸಲ್ಲಿ ಒಂದು ಲಾಕೆಟ್ ಇರುತ್ತೆ. ಅದು ಅವರ ತಲೆ ತಲಾಂತರದಿಂದ ಬಂದಂಥ ಲಾಕೆಟ್ ಆಗಿರುತ್ತೆ. ಅದು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೋಡಿಬಿಟ್ಟು ಎಲ್ರಿಗೂ ಕೂಡ ಆಸೆ ಆಗುತ್ತೆ, ನಮಗೆ ಬರುತ್ತಾ ನಮಗೆ ಬರುತ್ತಾ ಅದು ಗಿಫ್ಟ್ ಅಂತ. ಆದರೆ ನಮ್ಮ ಅಜ್ಜಿ ಆ ಗಿಫ್ಟನ್ನು ಮಾಲೀಕರು ಯಾರಂತ ಅನೌನ್ಸ್ ಮಾಡೇ ಬಿಡ್ತಾರೆ. ಈ ಗಿಫ್ಟ್ ನನ್ನ ಪ್ರೀತಿ ಮೊಮ್ಮಗ ಸೂರ್ಯ ಮತ್ತು ಮೀನಾಗ ಸೇರುತ್ತ ಅಂದಾಗ ಶಾಂತಿ ಬಾಯಿನೇ ತೆಗೆದು ಬಿಡ್ತಾಳೆ, ಅಯ್ಯೋ ಮಿಸ್ ಆಯ್ತಲ್ಲ ಅಂತ. ಮನೋಜನು ಕೂಡ ಗಾಬರಿ ಆಗ್ತಾನೆ, ಶಾಂತಿನೂ ಕೂಡ ಅಯ್ಯೋ ಅವ್ರಿಗೆ ಹೋಯ್ತಾ ಅಂತ ಗಾಬರಿ ಆಗ್ತಾಳೆ. ಆದ್ರೆ ಆ ಅಜ್ಜಿ ಆ ಗಿಫ್ಟನ್ನು ಸೂರ್ಯ ಮೀನಾಗ ಕೊಡ್ತಾರೆ. ಕೊಟ್ಟು ಅಜ್ಜಿ ಊರಿಗೆ ಹೋದ ತಕ್ಷಣ ಮರುದಿನ ಸೂರ್ಯ ತನಗೇನು ಬಾಕ್ಸಲ್ಲಿ ಅವ್ರ ತಾಯಿಯಿಂದ ಬಂದಂಥ ಈ ಒಡವೆ ರೋಲ್ಡ್ ಗೋಲ್ಡ್ ಅಂತ ಗೊತ್ತಾಗಿರ್ತಲ್ಲ, ಆ ಒಂದು ವಿಚಾರವನ್ನು ತಂದೆ ಎದುರಿಗೆ ಪ್ರಸ್ತಾಪ ಮಾಡ್ತಾನೆ. ಅಪ್ಪ ಹಿಂಗಿದೆ ಅಂತ ಹೇಳಿದಾಗ ಎಲ್ಲರೂ ಇವರು ಶಾಂತಿ ಮತ್ತು ಮನೋಜ ಗಾಬರಿ ಆಗ್ತಾರೆ. ಇಲ್ಲ, ಇದು ನನ್ನ ಗ ಕೈಯಲ್ಲಿ ಬರೋಕ್ಕಿಂತ ಮುಂಚೆನೇ ರೋಲ್ಡ್ ಗೋಲ್ಡ್ ಇದೆ ಅಂದ ತಕ್ಷಣ ಶ್ರುತಿ, ಹಾಗಾದರೆ ಅಜ್ಜಿ ಮೊದಲು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡೋಣ, ಅವರೇ ನಿಮ್ಗೆ ಏನು ಮಾಡಲಿ ಇದನ್ನು ವಿಚಾರ ಮಾಡಿದಾಗ ಯಾರು ಕಳ್ಳರು ಅನ್ನೋದು ಗೊತ್ತಾಗುತ್ತಾ ಅಂತ ಶ್ರುತಿ ಹೇಳಿದ ತಕ್ಷಣ ನಮ್ಮ ಶಾಂತಿ ಪೂರಾನೇ ಗಾಬರಿ ಆಗ್ತಾಳೆ. ಆ ಒಂದು ವಿಚಾರ ಹೊರಬೀಳುತ್ತಾ, ಮೀನಾರ್ಗೆ ಸೂರ್ಯಂಗೆ ನ್ಯಾಯ ಸಿಗುತ್ತಾ, ಈ ಒಂದು ಕೃತ್ಯಕ್ಕೆ ಕಾರಣ ಮನೋಜ್ ಮತ್ತು ಶಾಂತಿ ಅನ್ನೋದು ತಿಳಿಯುತ್ತಾ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ಕಾದು ನೋಡೋಣ. Thank you so much.